ಹಾಯ್, ಹಲೋ, ನಮಸ್ತೆ, welcome back to my channel. ಹಾಗೆ ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ನಾನು ಬೆಳಿಗ್ಗೆ ಶಾವಿಗೆ ಉಪ್ಪಿಟ್ಟು ತಿನ್ ತಿಂಡಿಗೋಸ್ಕರ ಮಾಡಿದ್ದೆ. ಹಾಗೆ ಮಂಗಳವಾರ ನೈಟು ನಾನಿಲ್ಲಿ ಬಸ್ಸಾರು ಮಾಡಿದ್ದೆ. ಹೆಸರು ಕಾಳು ಮತ್ತು ಹುಳ್ಳಿಕಾಯಿ ಹಾಕಿ ಬಸ್ಸಾರು ಮಾಡಿದ್ದೆ. ಅದರದ್ದೇ ಸ್ವಲ್ಪ ಸಾಂಬಾರಿದೆ ಬೆಳಗ್ಗೆಗೆ ನಮಗೆ. ಹಾಗೆ ಮಕ್ಳಿಗೂ ಕೂಡ ಸಾಂಬಾರಿತ್ತು. ಅದೇ ಹೆಸರು ಕಾಳು ಹುಳ್ಳಿಕಾಯಿ ಎಲ್ಲ ಬೇಯಿಸಿರ್ತೀನಲ್ಲ, ಅದರದ್ದೇ ಸಾಂಬಾರಿತ್ತು. ಮತ್ತು ನಾನು ಮಗುಗೋಸ್ಕರ ಸ್ವಲ್ಪ ಬಿಸಿನೀರು ಕೂಡ ಕಾಯಕ್ಕಿಟ್ಟಿದ್ದೆ. ಇಲ್ಲಿ ನಾನು ಮಗುನ ಮಲಗಿಸಿದ್ದೀನಿ, ಇವನು ಕೂಗ್ತಾ ಇದ್ದ. ಹಾಗಾಗಿ ನಾನಿಲ್ಲಿ ಅಡುಗೆ ಮನೆಯಲ್ಲೇ ಕರ್ಕೊಬಂದು ಕುಂಡಿಸಿದ್ದೀನಿ. ಇಲ್ಲಿ ಇಲ್ಲೇ ಕುತ್ಕೊಂಡು ಏನಾದ್ರು ತಿನ್ನೋ ಕೊಟ್ಟರೆ ಸ್ವಲ್ಪ ಕುತ್ಕೊತಾನೆ. ಹಾಗೆ ನಾನಿಲ್ಲಿ ಮಗುಗೋಸ್ಕರ ಯಾವ ರೀತಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದಿದ ತಕ್ಷಣ ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಇದರಲ್ಲೆಲ್ಲನೂ ಮಿಕ್ಸ್ ಇದೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆ ಒಂದೆರಡು ಮೂರು ಎಲೆ ಅಷ್ಟೇ ನಾನಿಲ್ಲಿ ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ ಫ್ಲೇವರಿಗೋಸ್ಕರ. ಒಂದು ನೋಡಿ, ಒಂದು ಒಂದು ಹಸಿಮೆಣ್ಸಿನ್ಕಾಯಲ್ಲಿ ನಾನಿಲ್ಲಿ ಬರೀ ಕಾಲು ಭಾಗದಷ್ಟು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಇರಲಿ, ಮಕ್ಳಿಗೋಸ್ಕರ ಅಲ್ವಾ. ನೋಡಿ, ಇಷ್ಟೇ ಇಷ್ಟು ನಾನಿಲ್ಲಿ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗೋಡಂಬಿ, ನಾನಿಬ್ಬರು ಮಕ್ಳಿಗೂ ಅಷ್ಟೇ ಗೋಡಂಬಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಗೋಡಂಬಿನ ಸೇರಿಸಿ ಸ್ವಲ್ಪ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಹಾಗೆ ನಾನಿಲ್ಲಿ ಕ್ಯಾರೆಟು, ಹುಳ್ಳಿಕಾಯಿ, ಬಟಾಣಿನ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದೆಲ್ಲ ಬೇಯಿಸಿದ್ದೀನಲ್ಲ, ಜಾಸ್ತಿ ಹೊತ್ತೇನು ಫ್ರೈ ಮಾಡೋವಂಥದ್ದೇನಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನಮಗೆ ಯಾವ ರೀತಿ ಮಾಡ್ಕೊತೀನೋ ಮಕ್ಳಿಗೂ ಅದೇ ರೀತಿ ನಾನು ಮಾಡಿಕೊಡ್ತೀನಿ. ಅವರು ಅದೇ ನಾವು ಹೇಗೆ ತಿಂತೀವೋ ಅವರು ಹಾಗೆ ತಿನ್ನಲಿ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತೀನಿ. ಸ್ವಲ್ಪ ಖಾರ ಎಲ್ಲ ಕಮ್ಮಿ ಹಾಕಿ ಮಾಡಿಕೊಡ್ತೀನಿ ಅಷ್ಟೇ. ಇವಾಗ ಶಾವಿಗೆ ಮೊದಲೇ ಬೇಯಿಸಿಟ್ಟಿದ್ನಲ್ಲ, ಶಾವಿಗೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಎಲ್ಲ ಮಾಡಿಕೊಟ್ರೆ. ಹಾಗೆ ಈ ಶಾವಿಗೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋವರೆಗೂ ಕೂಡ ಹೀಗೆ ನಾನು ಮಿಕ್ಸ್ ಮಾಡ್ಕೊತೀನಿ. ನೋಡಿ ಇವಾಗ ಯಾವ ರೀತಿ ನಾನು ಮಕ್ಕಳಿಗೋಸ್ಕರ ಶಾವಿಗೆನ ರೆಡಿ ಮಾಡಿದ್ದೀನಿ ಅಂತ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಇದೇ ರೀತಿ ರೆಸಿಪಿನ ಮಾಡಿಕೊಡಿ, ಇಷ್ಟಪಡ್ತಾರೆ. ಹಾಗೆ ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ಬುಧವಾರ ವ್ಲಾಗ್ ಜೊತೆಗೆ ಇದನ್ನು ಕೂಡ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ.
ನಾನಿಲ್ಲಿ ತಿಂಡಿ ರೆಡಿ ಮಾಡೋಣ ಅಂತ ಆಲ್ರೆಡಿ ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ಮಗುನೂ ಕೂಡ ಎದ್ದ. ಸರಿ ಹೋಗ್ಲಿ ಬಿಡು ಅಂದ್ಬಿಟ್ಟು ನಾನು ಕೂಡ ಇಲ್ಲಿ ನನ್ನ ಪಾಡಿಗೆ ನಾನು ಅಡುಗೆನ ರೆಡಿ ಮಾಡ್ಕೊತಾ ಇದ್ದೆ. ನಾನಿಲ್ಲಿ ಹಿಂದಿನ ದಿವಸ ರಾತ್ರಿ ಸ್ವಲ್ಪ ರೈಸು ಜಾಸ್ತಿನೇ ಮಿಕ್ಬಿಟ್ಟಿತ್ತು. ಹಾಗಾಗಿ ನಾನಿಲ್ಲಿ ಅನ್ನನ ಒಗ್ಗರಣೆ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊತಾ ಇದ್ದೆ. ಹಾಗೆ ಸರಿ ಅಂತ ಎಲ್ಲ ನಾನು ಕಟ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾಗೇ ನಾನು ಅದು ಕಾಲ ಹತ್ರನೇ ಬಂದು ಮಗು ನಿಂತ್ಕೊಂಡ. ಆಗಲೇ ಅಳೋದೇ ಸ್ಟಾರ್ಟ್ ಮಾಡಿಬಿಟ್ಟ. ನಾನು ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದೆ ನೋಡಿ. ಎತ್ಕೊಂಡಿದ ತಕ್ಷಣ ನೋಡಿ ಇವಾಗ ಸುಮ್ಮನೆ ಆದ. ಸ್ವಲ್ಪ ತಾಂಗೆ ಎತ್ಕೊಂಡು ಅವನ್ನ ಆಟ ಆಡಿಸ್ತಾ ಇದ್ದೆ. ಅವ್ನು ಸರಿ ಅಂದ್ಬಿಟ್ಟು ಅವ್ನಿಗೇನಾದ್ರು ತಿನ್ನೋಕೆ ಕೊಟ್ಟರೆ ಸ್ವಲ್ಪ ಹೊತ್ತು ತಿನ್ಕೊಂಡು ಕುತ್ಕೊತಾನೆ ಅಂದ್ಕೊಂಡು ನಾನು ಅವನಿಗೋಸ್ಕರ ಇಲ್ಲಿ ಕಲ್ಸಕ್ಕರೆ ಇತ್ತು, ಕಲ್ಸಕ್ಕರೆನ ಸ್ವಲ್ಪ ಕಟ್ ಮಾಡಿಬಿಟ್ಟು ಕೊಟ್ಟೆ. ಸ್ವಲ್ಪ ತಿಂತಾ ಕೂತಿದ್ದ. ಮಕ್ಕಳಿಗೆಲ್ಲ ಕಲ್ಸಕ್ಕರೆ ಕೊಡಿ, ಏನಾದರೂ ಕಫ ಏನಾದ್ರು ಕೆಮ್ಮು ಏನಾದ್ರು ಇದ್ದರೆ ಕಫನೂ ಕರಗುತ್ತೆ. ಕಲ್ಸಕ್ಕರೆ ಕೊಡೋದ್ರಿಂದ ತುಂಬಾ ಒಳ್ಳೆಯದಿದೆ. ನಿಮ್ಮ ಮಕ್ಳಿಗೂ ಅಷ್ಟೇ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕಲ್ಸಕ್ಕರೆ ಕೊಡಿ, ಅವರು ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ತಿಂತಾರೆ ಕಲ್ಸಕ್ಕರೆನ. ಇವಾಗ ನನ್ನನ್ನು ಎತ್ಕೊ ಅಂತಲೇ ಇದು ಮಾಡ್ದೆ. ಸರಿ ಅಂದ್ಬಿಟ್ಟು ಹಂಗೆ ಎತ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲನ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೆ. ಈ ಒಗ್ಗರಣೆ ಅನ್ನಕ್ಕೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಬೇಕು, ಆವಾಗ ನಮಗೆ ಒಗ್ಗರಣೆ ಅನ್ನದ ಜೊತೆ ಸಿಪ್ ಬೆಳ್ಳುಳ್ಳಿ ತಿಂತಾಯಿದ್ರೆ ಒಂಥರ ಫ್ಲೇವರ್ಫುಲ್ಲಾಗಿರುತ್ತೆ. ಅದಕ್ಕೆ ಸ್ವಲ್ಪ ನಾನು ಜಾಸ್ತಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನೋಡಿ ಇವಾಗ ಹಂಗೆ ನನಗೆ ಆ ಬೆಳ್ಳುಳ್ಳಿ ಎಲ್ಲನೂ ಕೊಡು ಅಂತಲೂ ಕೂಡ ಕೇಳ್ತಾ ಇದ್ದ ಅವನು. ಅಂದರೆ ಅವನಿಗೇನು ಗೊತ್ತಾಗಲ್ಲ ಅಲ್ಲ, ಏನು ಸಿಕ್ಕಿದ್ರು ಬಾಯಿಗೆ ಹಾಕೋಬಿಡ್ತಾನೆ. ಅದಕ್ಕೆ ಸ್ವಲ್ಪ ಭಯ ಏನಾದರೂ ಕೊಡೋದಕ್ಕೆ. ಸರಿ ಇವಾಗ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಕಲ್ಸಕ್ಕರೆನ ಕಟ್ ಮಾಡಿಬಿಟ್ಟು ಕೊಡ್ತೀನಿ. ಚೂರು ಚೂರೇ ಸ್ವಲ್ಪ ಹಾಗೇ ತಿಂತಾನೆ. ನನಗೊಂದು ಸ್ವಲ್ಪ ಕೆಲಸನೂ ಕೂಡ ಆಗಬೇಕಲ್ವ, ಏನಾದರೂ ತಿನ್ನೋ ಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರ ಮಕ್ಕಳೇ ಇರ್ತಾರೆ. ನೋಡ್ರಿ ಯಾವ ರೀತಿ ಅವ್ನು ಸರ್ಕಸ್ ಮಾಡ್ತಾ ಇದ್ದಾನೆ ಅಂತ. ಸರಿ ಅಂದ್ಬಿಟ್ಟು ನನ್ನ ಕೆಲಸ ನಾನು ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಅವನ ಜೊತೆನೂ ಸ್ವಲ್ಪ ಇದು ಮಾಡ್ಕೊಂಡು ನಾನು ಕೂಡ ನನ್ನ ಕೆಲಸನ ನಾನು ಹಾಗೆ ಮುಂದುವರಿಸಿದೆ. ಸ್ವಲ್ಪ ಹಾಗೆ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಬರ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಈ ಥರ ಏನಾದರೂ ರೈಸ್ ಹಿಂದಿನ ದಿವಸ ಮಿಕ್ಬಿಟ್ಟಿದ್ರೆ ಈ ರೀತಿ ಒಗ್ಗರಣೆ ಅನ್ನ ಮಾಡ್ಕೊಳ್ಳಿ. ತುಂಬಾ ಇಷ್ಟಪಟ್ಟು ತಿಂತಾರೆ, ಏನು ಅನ್ನನೂ ಕೂಡ ಏನು ವೇಸ್ಟ್ ಆಗಲ್ಲ. ಹಾಗಾಗಿ ಇವಾಗ ನಾನು ಈರುಳ್ಳಿ ಎಲ್ಲನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಏನು ಈರುಳ್ಳಿ ತೊಗೊಂಡಿಲ್ಲ, ಎರಡೇ ಈರುಳ್ಳಿ ತೊಗೊಂಡಿರೋದು. ನಿಮಗೆ ಅಂದರೆ ನೀವು ಯಾವ ಇವಾಗ ಯಾವ ರೀತಿ ಕ್ವಾಂಟಿಟಿಲಿ ಬೇಕಾದರೂ ನೀವು ಮಾಡ್ಕೋಬೋದು. ಇದು ತಂಗಳನ್ನಕ್ಕೆ ಮಾಡಬೇಕು ಅಂತೇನಿಲ್ಲ, ಬಿಸಿ ಬಿಸಿ ಅನ್ನಕ್ಕೂ ಮಾಡಿಕೊಂಡ್ರೂ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಇದಕ್ಕೆ ಈರುಳ್ಳಿ ಜೊತೆ ನಾನಿಲ್ಲಿ ಒಂದು ಒಂದು ಐದಾರೇ ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಖಾರವಾಗೇ ಇರಲಿ ಅಂತ. ಹಾಗೆ ಎರಡು ಒಣಗಿದ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ.
ಹಾಗೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನಾನಿಲ್ಲಿ ಎಣ್ಣೆ ಸ್ವಲ್ಪ ಬಿಸಿ ಆಗೋಕ್ಕೆ ಬಿಟ್ಬಿಡ್ತೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ನಾನಿಲ್ಲಿ ಸಾಸಿವೆ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ಕೂಡ ಒಟ್ಟಿಗೆನೇ ಸೇರಿಸ್ಬಿಟ್ಟೆ. ಒಂದೇ ಸತಿ ಹಾಕ್ಬಿಟ್ರೆ ಆಗೋಗುತ್ತಲ್ಲ ಬೇಗ ಬೇಗ ಅಂತ ಆ ರೀತಿ ಮಾಡಿಕೊಂಡೆ ನಾನು. ಏನಿಲ್ಲ, ಎಲ್ಲನೂ ಫ್ರೈ ಆಗೋಗುತ್ತೆ ಬೇಗನೆ. ನಾನು ಇದನ್ನೆಲ್ಲ ಬ್ರೌನ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದೆಲ್ಲ ಫ್ರೈ ಆಗ್ತಾ ಬರ್ತಾ ಇದೆ. ಇವಾಗ ಫ್ರೈ ಆಗ್ತಾ ಇದ್ದಂಗೆ ನಾನು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತೀನಿ. ಸ್ವಲ್ಪ ಕರಿಬೇವು ಇದ್ರ ಜೊತೆನೇ ಫ್ರೈ ಮಾಡ್ಕೊಬಿಟ್ರೆ ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಒಣಗಿದ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಇಲ್ಲಿ ಬೆಳ್ಳುಳ್ಳಿನ ನಾನು ಸುಳ್ಳಿಟ್ಟಿದ್ನಲ್ಲ, ಅದನ್ನು ಕೂಡ ಕ್ಲೀನಾಗಿ ಜಜ್ಜಿಟ್ಟು ಅದನ್ನು ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿದರೆ ಸ್ವಲ್ಪ ತಿನ್ನೋವಾಗ ಚೆನ್ನಾಗಿರುತ್ತೆ. ಹಾಗೆ ನಂದು ಇನ್ನೊಂದು ಹ್ಯಾಬಿಟ್ ಏನಂದರೆ, ಈ ಏನಾದರೂ ಅಡುಗೆ ಮಾಡ್ತಿರ್ಬೇಕಾದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಅವಾಗವಾಗ ಒರೆಸ್ಕೊಂಡ್ಬಿಡ್ತೀನಿ. ಅದು ಬೇಡ ಅಂದ್ರೂ ಅವಾಗವಾಗ ನನಗೆ ಆ ರೀತಿ ಆ ರೀತಿ ಕೈ ಹೋಗ್ತಾ ಇರ್ತದೆ, ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ಇವಾಗ ನಾನೊಂದು ಈರುಳ್ಳಿನೂ ಕೂಡ ಸೇರಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಫುಲ್ ಅದು ಬ್ರೌನ್ ಬರೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಅದೇನೋ ಗೊತ್ತಿಲ್ಲ ನನಗಂದರೆ ಸ್ವಲ್ಪ ನೀಟಾಗಿರಬೇಕು, ಎಲ್ಲನೂ ನೀಟಾಗಿದ್ದರೆ ನನಗೊಂಥರ ಖುಷಿಯಾಗುತ್ತೆ. ಅವಾಗಿಂದ ಅವಾಗಲೇ ಕೆಲಸ ಮುಗಿಸ್ಬಿಟ್ರೆ ಮತ್ತೆ ಯಾವುದೇ ರೀತಿ ಕೆಲಸ ನಾವು ಮತ್ತೆ ಮತ್ತೆ ಅದನ್ನು ಗಲೀಜು ಮಾಡ್ಕೊಂಡು ಮಾಡ್ಕೋಬಾರ್ದು ಅನ್ನೋದೊಂದು ನನಗೆ. ಅವಾಗಿಂದ ಅವಾಗಲೇ ಕೆಲಸ ಮುಗ್ಬಿಟ್ರೆ ಆಗೋಗುತ್ತಲ್ಲ, ಮತ್ತೆ ಅದನ್ನ ಇಟ್ಟು ಬ್ಯಾಲೆನ್ಸ್ ಇಟ್ಟು ಆ ರೀತಿ ಎಲ್ಲ ನಾನು ಮಾಡೋದಕ್ಕೆ ಹೋಗಲ್ಲ. ಅವಾಗಿಂದ ಅವಾಗಲೇ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಅವಾಗವಾಗ ಒರೆಸ್ಕೊತಾ ಇರ್ತೀನಿ ನಾನು. ಅಂದರೆ ನಾನು ಇರೋದ್ರಲ್ಲೇ ಇವಾಗ ಜಾಗ ಹೇಗೆ ಹೇಗಿದೆಯೋ ಅದರಲ್ಲೇ ನಾನು ಸ್ವಲ್ಪ ನೀಟಾಗಿಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನೋಡಿ ಎಲ್ಲ ಫುಲ್ಲು ಫ್ರೈ ಆಗಿದೆ. ಇದಕ್ಕೆ ನಾನು ರೈಸ್ನ ಸೇರಿಸ್ಕೊಂಡ್ಬಿಡ್ತೀನಿ. ರೈಸ್ನ ಸೇರಿಸ್ಕೊಂಡು ಕ್ಲೀನಾಗಿ ಬಿಸಿ ಮಾಡ್ಕೊಬೇಕು. ಯಾಕಂದರೆ ಇದು ಹಿಂದಿನ ದಿವಸ ರಾತ್ರಿ ರೈಸ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ನಮಗೆ ಚೆನ್ನಾಗಿ ಬಿಸಿ ಆಗೋವರೆಗೂ ಕೂಡ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವು ನನ್ನ ಥರನೇ ಇದ್ದೀರಾ ಅಲ್ವಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಯಾವ ರೀತಿ ಒರೆಸೋದು ಅವಾಗಿಂದ ಅವಾಗಲೇ ಮಾಡ್ತೀನಲ್ಲ, ನೀವು ಕೂಡ ಹಾಗೆ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಹಾಗೆಯೇ ಮಧ್ಯೆ ಮಧ್ಯೆ ಮಕ್ಕಳದು ಕೂಡ ನಾಯ್ಸ್ ಬರ್ತಾ ಇರುತ್ತೆ, ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಮಕ್ಕಳಿದಾರಲ್ವ. ಸೊ ಹಾಗಾಗಿ ಎಡಿಟಿಂಗ್ ಮಾಡಬೇಕಾದ್ರೆ ಈ ರೀತಿ ಸ್ವಲ್ಪ ಶಬ್ದ ಬರ್ತಾ ಇರುತ್ತೆ. ಇವಾಗ ನೋಡಿ ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಪಕ್ಕದಲ್ಲೂ ಕೂಡ ಹಿಂದಿನ ದಿವಸ ರಾತ್ರಿ ಸಾಂಬಾರು ಮಾಡಿದೆಲ್ಲ ಇತ್ತು, ಅದನ್ನು ಕೂಡ ಬಿಸಿಗೆ ಇಟ್ಬಿಡ್ತೀನಿ. ಹೀಗೆ ನಾನು ಮಾರ್ನಿಂಗ್ ರೊಟೀನು ಇದೇ ರೀತಿ ಇರುತ್ತೆ. ಮಾರ್ನಿಂಗ್ ನಾನು ಐದು ನಿಮಿಷನೂ ಕುತ್ಕೊಳ್ಳೋದಿಲ್ಲ, ಮಕ್ಕಳು ಎದ್ದೊಳೋಷ್ಟರಲ್ಲಿ ಇಲ್ಲ ಮಗು ಎದ್ರು ಏನಾದರೂ ಕೊಟ್ಬಿಟ್ಟು ಬೇಗ ಬೇಗನೆ ಮಾಡ್ಕೊಂಬಿಡ್ತೀನಿ. ಆವಾಗಿನ ಕೆಲಸ ಆವಾಗಲೇ ರೆಡಿ ಮಾಡಿಟ್ಬಿಟ್ರೆ ಯಾವುದೇ ರೀತಿ ಕಷ್ಟ ಇರಲ್ಲ. ಹಾಗೆ ನೋಡಿ ನಾನು ಹಿಂದಿನ ದಿವಸ ಸಂಜೆ ಬೇಳೆ ಸಾಂಬಾರು ಮಾಡಿದ್ದೆ, ಮಕ್ಳಿಗೂ ಕೂಡ ಅದೇ ರೀತಿ ಸ್ವಲ್ಪ ಸಪ್ಪೆ ಸಾಂಬಾರನ್ನ ತೆಗ್ದಿಟ್ಬಿಟ್ಟಿರ್ತೀನಿ. ನೋಡಿ ಅವ್ರಿಗೂ ಕೂಡ ಸಾಂಬಾರು ಇತ್ತಲ್ಲ, ಅದನ್ನು ಕೂಡ ಬಿಸಿ ಮಾಡಿಬಿಡ್ತೀನಿ. ನಮಗೋಸ್ಕರ ನಾನು ಅನ್ನನ ನಾನು ಒಗ್ಗರಣೆ ಮಾಡ್ಕೊಂಬಿಟ್ಟೆ, ಮಕ್ಳಿಗೋಸ್ಕರ ಬೇಕಲ್ವ, ಹಾಗಾಗಿ ನಾನಿಲ್ಲಿ ಮಕ್ಕಳಿಗೆ ಸ್ವಲ್ಪ ರವೆ ರೋ ರವೆ ರೊಟ್ಟಿ ಮಾಡಿಬಿಡೋಣ ಅಂದ್ಬಿಟ್ಟು ರವೆನ ಒಂಚೂರು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನೆನ್ ನೆನ್ಸೋಕ್ಕೆ ಇಟ್ಬಿಟ್ಟಿರ್ತೀನಿ. ಮಕ್ಕಳು ಎದ್ಮೇಲೆ ಬಿಸಿ ಬಿಸಿನೇ ಹಾಕ್ಕೊಟ್ರೆ ಸ್ವಲ್ಪ ಅವರು ತಿಂತಾರೆ. ಇವಾಗ ಹಾಲು ಇಲ್ಲ ಏನಾದರೂ ಬೆಲ್ಲ ಹಾಕ್ಕೊಟ್ರೆ ಅದ್ರ ಜೊತೆ ತಿಂತಾರೆ, ಇಲ್ಲ ಸಾಂಬಾರು ಇದೆಯಲ್ಲ ಸಾಂಬಾರು ಹಾಕಿದ್ರು ಕೂಡ ಅದ್ರ ಜೊತೆ ತಿಂತಾರೆ. ಹಾಗೆ ಇವಾಗ ಇದನ್ನು ಒಂದು ಕಡೆ ಸೈಡಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ರವೆನೂ ಕೂಡ ನೆಂದರೆ ಸ್ವಲ್ಪ ಕ್ಲೀನಾಗಿ ಹರಳ್ಕೊಳ್ಳುತ್ತಲ್ಲ ಅದಕ್ಕೆ. ಹಾಗೆ ನೋಡಿಲಿ ಹೀಗೆ ಇದೇ ಥರ ನಾನು ಒಂದೊಂದೇ ರೊಟ್ಟಿನ ಮಕ್ಕಳಿಗೆ ಉಯ್ದು ಕೊಟ್ಬಿಡ್ತೀನಿ. ಅವ್ರೇನು ಜಾಸ್ತಿ ತಿನ್ನಲ್ಲ, ಒಂದೊಂದು ತಿನ್ನೋದೇ ಹೆಚ್ಚಾಗುತ್ತೆ ಅವರು. ಹಾಗಾಗಿ ಏನೊಂದು ಮೂರು ರೊಟ್ಟಿ ಆಯ್ತೇನೋ ನಾನು ಇದರಲ್ಲಿ ಮಾಡೋದಕ್ಕೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಇಲ್ಲ ತುಪ್ಪ ಹಾಕ್ಕೊಳ್ಳಿ, ಏನಾದರೂ ಹಾಕ್ಕೊಳ್ಳಿ, ಒಂಚೂರು ಬಿಸಿ ಬಿಸಿನೇ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅಂದರೆ ಸ್ವಲ್ಪ ಫೋರ್ಸ್ಫುಲ್ಲಿಯಾಗೇ ತಿನ್ನಿಸ್ಬೇಕಾಗುತ್ತೆ, ಅವ್ರ ಹತ್ರನೇ ಕೂತ್ಕೊಂಡು. ನನಗೆ ಸ್ವಲ್ಪ ಹೆದ್ರ್ಕೊಳ್ಳೋದೇ ಕಮ್ಮಿ ನನ್ನ ಮಕ್ಕಳು, ಅಪ್ಪನಿಗೆ ಆದರೆ ಸ್ವಲ್ಪ ಹೆದ್ರ್ಕೊತಾರೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕಾಫಿನೂ ಕೂಡ ರೆಡಿ ಮಾಡ್ಕೊಬಿಟ್ಟೆ. ನನಗಂತೂ ಬೆಳಗ್ಗೆ ಸಂಜೆ ಒನ್ ಟೈಮ್ ನನಗೆ ಕಾಫಿ ಬೇಕೇ ಬೇಕು. ನನಗೆ ಕಾಫಿ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಬೆಳ ನನಗೆ ಟೀಗಿಂತ ಕಾಫಿನೇ ತುಂಬ ಇಷ್ಟ. ಹಾಗೆ ಈ ನನ್ನ ಪುಟ್ಟ ಚಾನಲ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನಷ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿದರೆ ನನಗೂ ಕೂಡ ಇನ್ಸ್ಪಿರೇಷನ್ ಬರುತ್ತೆ. Thank you for watching. Love you all.